Davanagere ಜಿಲ್ಲಾ ಬಿಜೆಪಿಯಲ್ಲಿ ನೂರಕ್ಕೆ ನೂರು ಭಿನ್ನಮತ ಇರೋದು ಸತ್ಯ. ಇದಕ್ಕೆ ಮುಖ್ಯ ಕಾರಣ ಅಡ್ಜಸ್ಟ್ಮೆಂಟ್ ರಾಜಕಾರಣ ಎಂದು bjp ಮುಖಂಡ ಯಶವಂತರಾವ್ ಜಾಧವ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಾವಣಗೆರೆಯಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೆಯುತ್ತಿದ್ದು, ನಿಷ್ಠಾವಂತರನ್ನ ಕೋಮುವಾದಿಗಳು ಎನ್ನುತ್ತಿದ್ದಾರೆ. ಆದರೆ ಮಾಜಿ ಸಚಿವರು, ಮಾಜಿ ಶಾಸಕರು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡುತ್ತಿದ್ದು ಅವರಿಗೆ ಏನು ಹೇಳುತ್ತಿಲ್ಲ ಎಂದರು. ದಸರಾ ಟೈಮ್ನಲ್ಲಿ ಎಳವರು ಹೇಗೆ ಬರುತ್ತಾರೋ ಅದೇ ರೀತಿ ನಮ್ಮ ಪಕ್ಷದಲ್ಲೂ ಎಳವರಿದ್ದಾರೆ ಎಂದ ಯಶವಂತರಾವ್ ಜಾಧವ್, ಜಿಲ್ಲೆಯಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡುವರ ಹೆಸರನ್ನ ಶಾಸಕ ಶಿವಗಂಗಾ ಬಸವರಾಜ್ ಬಹಿರಂಗಪಡಿಸಬೇಕು. ಬಿಜೆಪಿಯ ಕೆಲವರು ಮಾಜಿ ಸಂಸದರ ಬಗ್ಗೆ ಹಗುರವಾಗಿ ಮಾತನಾಡುತ್ತಿದ್ದಾರೆ. ಅವರ ಸಾವನ್ನ ಬಯಸುತ್ತಿರುವುದು ದುರಂತ. congress ನ ಹಿರಿಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆ ರಾಜಕೀಯ ವಿರೋಧಿಗಳು ಅಷ್ಟೇ. ನಾವುಗಳು ಎಂದಿಗೂ ಅವರ ಸಾವನ್ನ ಬಯಸುವುದಿಲ್ಲ. ಹಿರಿಯ ಶಾಸಕರಿಗೆ ತೊಂಬತ್ನಾಲ್ಕು ವರ್ಷವಾಗಿದೆ. ಅವರು ನೂರು ವರ್ಷ ಬಾಳಲಿ. ಆದರೆ ನಮ್ಮವರೇ ಕೆಲವರು ಮಾಜಿ ಸಂಸದರ ಸಾವನ್ನ ಬಯಸುತ್ತಿದ್ದಾರೆ. ಇದು ನಮ್ಮ ದುರಂತ ಎಂದರು.
ಒಂದಿಷ್ಟು ಜನ ನಮ್ಮರು bjp ಅವರು ಇನ್ನೂ ನಾವು ಇಳಿತಿದ್ದಂಗೆ ಏನು ಬಂದರೂ ಬರ್ಬೋದು ಪ್ರೆಸ್ ಮೀಟಿಂಗ್ ಇಲ್ಲಿಗೆ. ಈ ಪ್ರತಿ ದಸರಾ ಟೈಮ್ನಾಗ ಎಳೂರು ಅಂತ ಬರ್ತಾರೆ, ವರ್ಷಕ್ಕೊಂದು ಸತಿ ಬರ್ತಾರೆ, ನಿಮಗೆಲ್ಲ ಗೊತ್ತಿರ್ಬೋದು ಎಳೂರು ಅಂತಂದು. ಅವರು ಒಂದು ಪುಸ್ತಕದಾಗ ಬರ್ಕೊಂಬಂದಿರ್ತಾರೆ, ನಿಮ್ಮ ಅಜ್ಜ ಇಂಥನು, ನಿಮ್ಮ ಅಜ್ಜ ಇಷ್ಟು ಎಕರೆ ಜಮೀನಿತ್ತು, ನಿಮ್ಮ ತಾತ ಇಂಥನು, ನಿಮ್ಮ ತಾತನ ಮುತ್ತಜ್ಜ ಇಂಥನು, ನಿಮ್ಮ ವಂಶ ಇಂಥದ್ದು, ನಿಮ್ಮ ವಂಶದೊಳಗೆ ಇಷ್ಟು ಜನ ಇದ್ರಿ ಅಂತಂದೇಳಿ ಹೇಳಿ ಒಂದಿಷ್ಟು ಬಟ್ಟೆ, ಹಳೆ ಬಟ್ಟೆ, ದುಡ್ಡು ಈ ಥರ ಎಲ್ಲ ಇಸ್ಕೊಂಡು ಹೋಗ್ತಾರೆ. ಪ್ರತಿ ವರ್ಷಕ್ಕೊಂದು ಸತಿ ಬರ್ತಾರೆ. ನಾನು ಅವ್ರನ್ನ ಎಳವರು ಅಂತ ಮಾಡಿದ್ದೆ. ಇತ್ತೀಚೆಗೆ ನಮ್ಮ ಪಾರ್ಟಿ ಒಳಗೆ ಎಳವರು ಶುರು ಆಗ್ಬಿಟ್ಟಾರೆ. ಯಾಕೆಂದರೆ ಯಡಿಯೂರಪ್ಪ ಸೈಕಲ್ ಹೊಡಿತಿದ್ದ, ಸ್ಕೂಟ್ರ್ ಹೊಡಿತಿದ್ದ, ಅವ ಪಾರ್ಟಿ ಕಟ್ಟಿದ್ದ. ರವೀಂದ್ರನಾಥ್ ಜಿಲ್ಲಾ ಅಧ್ಯಕ್ಷ, ಜಿಲ್ಲೆ davanagere ಜಿಲ್ಲೆಗೆ ಒಬ್ಬರೇ ಪಾರ್ಟಿ ಕಟ್ಟಿದ್ದು. ಅವ್ರು ಯಾರೋ ಹೊನ್ನಾಳಿ ಮಹೇಶಿಗೆ ಚಪ್ಪಲಿ ಇದ್ದಿಲ್ಲ ಕಾಲಾಗೆ, ಹನುಮಂತಪ್ಪನ ಮಂಡಲ ಅಧ್ಯಕ್ಷ ಮಾಡಿದ್ದಿವ್ರೆ ಅಂತ. ಹೂನಪ್ಪ, ಅದೆಲ್ಲವೂ ಸತ್ಯ. ಯಡಿಯೂರಪ್ಪರ ಬಗ್ಗೆ ಎರಡು ಮಾತಿಲ್ಲ. ಸೈಕಲ್ಲಿಂದ, ಸ್ಕೂಟ್ರಿಂದ, ಬಸ್ ಒಳಗೆ ನಮ್ಮ ಕಣ್ಣಿಗೆ ಕಂಡಂಗೆ ಕಾರ್ನಾಗ ಎಂದೂ ಬರ್ತಿದ್ದಿಲ್ಲ. ಇನ್ನೂ ಪಾರ್ಟಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಬಸ್ನೇ ಬರ್ತಿದ್ರು ಯಡಿಯೂರಪ್ಪನವ್ರು. ಏನ್ರೇ ಜೋನ್, ಅವ್ರಿಗೆ ಇದೇ I B ಒಳಗೆ ಅವ್ರನ್ನ ಅಲ್ಲಿ ಉಳಿಸಿ ಊಟ ಮಾಡಿಸಿ ಬಸ್ಸಿನ ಟಿಕೆಟ್ ತೆಗಿಸಿ ಕಳಿಸ್ತಿದ್ವಿ ನಾವು.
ನಾವು ಅವತ್ತಿಂದನೂ ಸಹಿತ ಭಾಳ ಸೀನಿಯಾರಿಟಿ ಇರ್ತಕ್ಕಂಥ ನಾವಿಬ್ಬರು ಇದ್ದೀವಿ, ಇಲ್ಲೇ ಇದ್ದೀವಿ. ನಮ್ಮ ಹುಡುಗರು ಇವರು ಎಲ್ಲ ಸೀನಿಯಾರಿಟಿನೇ, ಸ್ವಲ್ಪ ಅವ್ರಿಗಿಂತ ಭಾಳ ಸೀನಿಯಾರಿಟಿ ಇರೋರು ನಾವಿಬ್ಬರು ಇದ್ದೀವಿ. ಇವ್ರು ಏನು ಇದಾರಲ್ಲ ಈ ಎಳವರು, ನೀವೇನು ಮಾಡ್ತಿದ್ರಪ್ಪ ಅವಾಗ ಯಡಿಯೂರಪ್ಪ ಸೈಕಲ್ ಹೊಡೆಯಬೇಕಾರೆ? ಅವನು ಯಾರೋ ಮಹೇಶಿಗೆ ಚಪ್ಪಲಿಲ್ಲ ಅಂತ ಹೇಳಿದ ಯಾರೋ ಒಬ್ಬನು ಚಪ್ಪಲಿಲ್ದಂಗಿದ್ದ, ಅವನಿಗೆ ನಮ್ಮ ಚಪ್ಪಲಿ ಕೊಡಿಸಿದ್ರು ನಮ್ಮವರು, ಅವನಿಗೆ ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡಿದ್ರು, ಹೊನ್ನಾಳಿ ಹನುಮಂತಪ್ಪ ಜಿಲ್ಲಾ ಪಂಚಾಯತಿ ಇದು ಮಂಡಲ ಅಧ್ಯಕ್ಷರು ಮಾಡಿದ್ರು ಅಂತ ಹೇಳ್ತಿರಲ್ಲ, ನೀವೇನೇನು ಮಾಡ್ತಿದ್ರಿ? ನೀವೆಲ್ಲಿದ್ರಿ? ನಿಮಗೆ ಪಾರ್ಟಿ ಒಳಗೆ ಏನೇನು ಜವಾಬ್ದಾರಿ ಐತಿ? ಯಾವ್ಯಾವ ಎಲೆಕ್ಷನ್ ನಿಂತ್ಕೊಂಡಿದ್ರಿ? ಕಾರ್ಪೊರೇಷನ್ ಎಲೆಕ್ಷನ್ ನಿಂತ್ಕೊಂಡಿದ್ದೀರಾ? ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಂಡಿದ್ದೀರಾ? ಮಂಡಲ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಂಡಿದ್ದೀರಾ? ಅಥವಾ ಪಾರ್ಟಿ ಒಳಗೆ ಯಾವುದಾದ್ರೂ ಸಹಿತ ಸ್ಥಾನಮಾನ ತೊಗೊಂಡಿದ್ದೀರಾ? ಏನು ತೊಗೊಂಡಿದ್ದೀರಪ್ಪ ನೀವು? ಯಾವುದಾದ್ರೂ ಬೂತ್ ಅಧ್ಯಕ್ಷರಾಗಿದ್ದೀರಾ? ಹಾಂ, ಯಾವ್ದಾದ್ರು ವಾರ್ಡ್ ಅಧ್ಯಕ್ಷರಾಗಿದ್ದೀರಾ? ಏನಾಗಿದ್ದೀರಿ ನೀವು? ನೀವು ಯಡಿಯೂರಪ್ಪನ ಬಗ್ಗೆ ಹೇಳ್ತೀರಿ, ಮಹೇಶ್ ಬಗ್ಗೆ ಹೇಳ್ತೀರಿ, ಹನುಮಂತಪ್ಪನ ಬಗ್ಗೆ ಹೇಳ್ತೀರಿ. Davanagere ಗೆ ಯಾರಾದರೂ ಪತ್ರಿಕಾಗೋಷ್ಠಿ ನಡೆಸಿ ಬೆಳಗ್ಗೆನೇ ಬಂದು ಮತ್ತೆ ಅಲ್ಲೇ ಪತ್ರಿಕಾಗೋಷ್ಠಿ.